ಹಾಯ್ ಎವ್ರಿವನ್, ಇವತ್ತು ಕಾರ್ನ್ ವಡ ಮಾಡೋಣ ಅಂತೇಳಿ ಹೇಳಿ. ನಾರ್ಮಲ್ ಆಗಿ ವಡ ಅಂತೇಳಿ ಹೇಳಿದ ತಕ್ಷಣ ಕಡಲೆಬೇಳೆ ವಡ, ಸಬ್ಬಸಿಗೆ ಸೊಪ್ಪಿನ ವಡ ಈ ಥರ ನಾವು ಮಾಡ್ಕೊಳ್ತೇವೆ. ಸ್ವಲ್ಪ ಡಿಫ್ರೆಂಟಾಗಿ ಕಾರ್ನಲ್ಲಿ ವಡವನ್ನು ಮಾಡ್ತಾ ಇದ್ದೇವೆ. ತುಂಬಾ ಸಿಂಪಲ್ ಆಗಿ ನಾರ್ಮಲ್ ಆಗಿ ನಾವು ಈ ಕಡಲೆಬೇಳೆ ವಡ ಹೇಗೆ ಮಾಡ್ತೇವೋ ಅದೇ ರೀತಿಯಲ್ಲಿ ಇರ್ತದೆ ಪ್ರೊಸೀಜರ್. ತುಂಬ ಕಡಿಮೆ ಟೈಮಲ್ಲಿ ಇದನ್ನು ಮಾಡ್ಕೊಳ್ಬೋದು. ಯಾರಾದರೂ ಗೆಸ್ಟ್ ಮನೆಗೆ ಬಂದರೆ ಅಥವಾ ಈವ್ನಿಂಗ್ ಸ್ನ್ಯಾಕ್ಸಿಗೆ ನಮಗೆ ಮನೆಯಲ್ಲಿ ಯಾವುದಾದ್ರೂ ಸಬ್ಬಸಿಗೆ ಸೊಪ್ಪು ಮಾಡಿ ವಡ ಮಾಡಬೇಕು ಅಂತೇಳಿ ಹೇಳಿದರೆ, ಆ ಸೊಪ್ಪಿಲ್ಲ ಅಂತೇಳಿ ಹೇಳಿದರೆ ಆ ಟೈಮಲ್ಲಿ ಈ ಕಾರ್ನ್ ವಡವನ್ನು ಬೇಗನೆ ಮಾಡ್ಕೊಳ್ಬೋದು. ಹಾಗಾದರೆ ಹೇಗೆ ಮಾಡೋಣ ಅಂತೇಳಿ ಹೇಳಿ ನೋಡೋಣ ಬನ್ನಿ.
ನಾನಿಲ್ಲಿ ಒಂದು ಕಾರ್ನನ್ನು ತಗೊಂಡಿದ್ದೇನೆ. ಅದನ್ನು ಬಿಡಿಸಿ ಇವಾಗ ಅದನ್ನು ತರಿತರಿಯಾಗಿ ರುಬ್ಕೊಳ್ತಾ ಇದ್ದೇನೆ. ನಾವು ಹೇಗೆ ಕಡಲೆಬೇಳೆ ವಡೆಗೆ ಹೇಗೆ ರುಬ್ಕೊಳ್ತೇವೋ ಅದೇ ರೀ ಹದದಲ್ಲಿ ಇದನ್ನು ರುಬ್ಕೊಳ್ಬೇಕು. ಇನ್ನು ರುಬ್ಕೊಂಡಿರುವಂತಹ ಕಾರ್ನ್ಗಳನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಆನಿಯನನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಇನ್ನು ಸ್ವಲ್ಪ ಕರಿಬೇವು, ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವಂತಹ ಹಸಿಮೆಣಸು, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ನೀರನ್ನು ಹಾಕ್ಕೊಂಡು ಕಲಸಲಿಕ್ಕೆ ಹೋಗಬೇಡಿ, ಯಾಕಂದರೆ ಕಾರ್ನಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಅದೇ ನೀರಿನ ಅಂಶ ನಮಗೆ ಸಾಕಾಗುತ್ತೆ. ಇನ್ನು ಕಲಿಸ್ಬೇಕಾದ್ರೆ ನಿಮಗೆ ಪುನಃ ಅದು ವಡೆಯ ರೀತಿಯಲ್ಲಿ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೇಳಿದರೆ ಪುನಃ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇರುವ ರೀತಿಯಲ್ಲಿ ವಡೆಗಳನ್ನು ತಟ್ಟಿ ಇಟ್ಕೊಂಡು ಇನ್ನು ಬಾಣಲೆಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟು, ಎಣ್ಣೆ ಕಾದಾದ ನಂತರ ಒಂದೊಂದೇ ವಡೆಗಳನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಎರಡು ನಿಮಿಷ ಆದರೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಒಳಗಡೆ ಹಸಿಯಾಗೇ ಇರುತ್ತೆ. ಹಾಗಾಗಿ ಚೆನ್ನಾಗಿ ಬೇಯುವ ತನಕ ಎರಡೂ ಕಡೆಯಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು.
ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ತೆಗೆದು ಇವಾಗ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾದ ಕ್ರಿಸ್ಪಿಯಾದಂತಹ ಕಾರ್ನ್ ವಡ ರೆಡಿಯಾಗಿದೆ. ಕಾರ್ನ್ ವಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಲಿಕ್ಕೂ ಕೂಡ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಒಮ್ಮೆ ಇದನ್ನು. ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗಿಲ್ಲಿ ಈಗ. ಒಳಗಡೆ ಕೂಡ ಚೆನ್ನಾಗಿ ಬಂದಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇನ್ನು ಯಾವಾಗಲೂ ಕೂಡ ಕಡಲೆಬೇಳೆ ವಡೆಯನ್ನು ನಾವು ಮಾಡ್ಕೊಳ್ತೇವೆ, ಅದರ ಬದಲು ಈ ಒಂದು ಕಾರ್ನ್ ವಡವನ್ನು ಮಾಡ್ಕೊಂಡು ನೋಡಿ.